ನಾವು ರಾತ್ರಿ ಮೂರರಿಂದ ತಿರುಗಾಡಕತ್ತಿದೇವ್ರಿ. ಅವ್ರಿಗೆ ರಾತ್ರಿ ಮೂರರಿಂದ ಫೋನ್ ಕಾಟಾಡ್ದಾಗಿದ್ದೇವ ನಾವು.
ವಾರ್ತೆಗಳು ಓದುತ್ತಿರುವವರು ನಿಂಗನಗೌಡ್ ಬಿರಾದಾರ್. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಕಲಬುರ್ಗಿ ವಸತಿ ಬಳಿ ಬುತ್ತಿ ಬಸವಣ್ಣ ಏತ ನೀರಾವರಿಯ ಕಾಲುವೆ ಒಡೆದು ರೈತರ ಹೊಲಗಳಿಗೆ ನೀರು ನುಗ್ಗಿ ಲಕ್ಷಾಂತರ ಮೌಲ್ಯದ ಬೆಳೆ ಹಾನಿಯಾದ ಘಟನೆ ಜರುಗಿತು. ರಾತ್ರಿ ಸುರಿದ ಭಾರೀ ಮಳೆಯಿಂದ ನೀರು ಕಾಲುವೆಯ ಮೂಲಕ ಹರಿದು ಕಾಲುವೆ ಒಡೆದು ರೈತರ ಹೊಲಗಳಿಗೆ ನೀರು ನುಗ್ಗಿದ್ದು ಇಲ್ಲಿನ ರೈತರು ಕಂಗಾಲಾಗಿದ್ದಾರೆ. ಈ ಹಿಂದೆ ಇದೇ ಥರನಾಗಿ ಇದೇ ಪ್ರಮಾಣದಲ್ಲಿ ಈ ರೀತಿಯಾಗಿ ಆ ಒಂದು ಕೆನಲ್ಗೆ ನೀರು ಹರಿದು ಹೊಲಗದ್ದೆಗಳಲ್ಲಿ ತುಂಬಿದಾಗ ತಾಲೂಕಾ ಅಧಿಕಾರಿಗಳು, ಕೃಷ್ಣಾ ಮೇಲ್ದಂಡೆ ಯೋಜನೆ ಅಧಿಕಾರಿಗಳು ಭೇಟಿ ನೀಡಿ ಇದರ ಒಂದು ದುರಸ್ತಿ ಮಾಡಿ ಕೊಡುವುದಾಗಿ ಪೊಳ್ಳು ಭರವಸೆ ನೀಡಿ ಹೋದರು. ಆದರೆ ಆ ಒಂದು ಪೊಳ್ಳು ಭರವಸೆಯಿಂದಲೇ ಈ ಒಂದು ಘಟನೆ ಜರುಗಿತು. ನೇರವಾಗಿ ಅವರೇ ಹೊಣೆ ಎಂದು ನೊಂದ ರೈತ ಸೈಪನ್ ಸಾಬ್ ಮಣೂರ್ ನೇರವಾಗಿ ಆರೋಪಿಸಿದರು. ನೋಡಿ ವೀಕ್ಷಕರೇ, ಈ ಒಂದು ಅವಾಂತರದಿಂದ ಬೆಳೆಗಳು ನಿಂಬೆ, ದಾಳಿಂಬೆ, ಕಬ್ಬು, ಹತ್ತಿ, ತೊಗರಿ, ಮೆಕ್ಕೆಜೋಳ ಹೀಗೆ ಎಲ್ಲ ನೀರಿನಲ್ಲಿ ನಿಂತು ಹಾನಿಯಾದ ಘಟನೆ ಇಂದು ತಡವಲಗದಲ್ಲಿ ನಡೆಯಿತು.
ಹಲೋ ಸರ, ಈಗೋಮ ಇದು ತಿಂಗಳಿಂದ ಹೊಡೆದಿತ್ರಿ. ಆಫೀಸರು ಎಲ್ಲಾರು ಬಂದಾರ. ಹೊಟ್ಟೆ ಬಂದು ನೋಡೋದು, ಮಾಡೋದು, ಬರ್ಕೊಂಡೋದು ಇದೇ ಮಾಡ್ಲಿಕತ್ತಾರ. ಹೊಟ್ಟೆ ನಮಗ್ ದಾದ ಏನು ಮಾಡಿಲ್ಲ. ಈ ದಿನ ಮಳಿ ಕಮ್ಮಿ ಇತ್ತು, ಅವಾಗ ಮಾಡದ್ ಬರೀ ಹತ್ತೆ ಟ್ರಿಪ್ ಮಾಡಿದ್ರೆ ಏನು ಆತಿತ್ತಿಲ್ಲ, ಎಲ್ಲಾ ಕೆಲ್ಸ ಮುಗಿತೈತ್ರಿ. ಈಗ ಏನದ ಕರಡು ಪತ್ತಿ ಇದು ಇದು ಬಾಳ ಹಾಳಾಗ್ಯದ್ರಿ ನಮಗ ಒಂದರ. ಹಾ, ಕೋಟಿ ಪ- ಇದು ಹಾಳಾಗ್ಯದ್ರಿ. ಇದು ಹ್ಯಾಂಗ್ರಿ ಮುಂದೆ ವಿಚಾರ? ಇವ್ರಿಗೆ ಏನಿಲ್ರಿ, ಇವ್ ಸಾಹೇಬ್ರಗಳಿಗೆ ಎಲ್ಲಾರ್ಗಿ ಸಸ್ಪೆಂಡ್ ಮಾಡ್ಬೇಕ್ರಿ. ನಮಗ್ ಪರಿಹಾರ ಕೊಡ್ಲಿಕ್ ಬಿಡಲ್ಲಕ್ರಿ, ಪರಿಹಾರ ಸಂಬಂಧ ಇಲ್ರಿ. ಇದು ನೋಡ್ರಿ ಪರಿಸ್ಥಿತಿ ಏನಾಗ್ತದ ರೈತರದು. ಏನ ಒಬ್ಬರದು ಏನ್ ಇಬ್ಬರದು, ಎಲ್ಲಾರ್ದು ಬಾಯಿಗಳವ್ರಿ, ಎಲ್ಲಾ ಹೊಲಗಳವ, ಬೆಳೆಗಳವ. ಈ ಪರಿಸ್ಥಿತಿ ಹಿಂಗ್ ಮಾಡಿದ್ರೆ ಹ್ಯಾಂಗ್ರಿ? ಆಫೀಸುಗಳು ಬರ್ತಾರ, ಬರೀ ನೋಡ್ತಾರ, ಹೋಗ್ತಾರ. ಮ- ಅವ್ ಬರೀ ಹತ್ತೆ ಟ್ರಿಪ್ ಮಾಡಿದ್ರೆ ಏನು ಆತಿತ್ತಿಲ್ಲ, ಅದು ಪೂರೇ ಕೆಲಸ ಮುಗಿತಿತ್ತು. ಅದು ಮಾಡೇನ್ರಿ, ಇದು ಮಾಡೇನ್ರಿ ಈಗ ಹೇಳಕತ್ತಾರ. ಈಗ ಮುಂದೆ ಹ್ಯಾಂಗ್ ಮಾಡದ್ರಿ ಎಲ್ಲಾರು?
ಸ್ಥಳಕ್ಕಾಗಮಿಸಿದ ಕ್ಷೇತ್ರದ ಶಾಸಕರಾದ ಶ್ರೀ ಯಶವಂತರಾಯಗೌಡ ಪಾಟೀಲ್ ಅವರು ರೈತರ ಸಮಸ್ಯೆಯನ್ನು ಆಲಿಸಿದರು. ಸ್ಥಳಕ್ಕಾಗಮಿಸಿದ ಶಾಸಕರು ಸೂಕ್ತವಾದ ಪರಿಹಾರ ನೀಡಲು ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದು ನೊಂದ ರೈತ ಕುಟುಂಬದವರಿಗೆ ಹೇಳಿದರು.